Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಓಂ ಶಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ತುಲಾರಾಶಿ ಬಗ್ಗೆ. ಅಂದರೆ ತುಲಾರಾಶಿ ನವೆಂಬರ್ ರಾಶಿ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬನ್ನಿ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ದಿನ ನವೆಂಬರ್ ಮಾಸ ಕಾರ್ತಿಕ ಮಾಸ ಅಂತಲೇ ಹೇಳ್ಬೋದು. ಇನ್ನು ನವೆಂಬರ್ ಇಪ್ಪತ್ತರವರೆಗೂ ಈ ಕಾರ್ತಿಕ ಮಾಸ ಇರುತ್ತೆ. ಅಂದರೆ ಆಲ್ಮೋಸ್ಟ್ ಈ ನವೆಂಬರ್ ಮಾಸ ಕಾರ್ತಿಕ ಮಾಸದಲ್ಲಿ ಪುಣ್ಯ ನದಿ ಸ್ನಾನಗಳಾಗಿರಬಹುದು, ಮನೆಯಲ್ಲಿ ಮಾಡ್ತಾ ಇರುವಂಥ ವ್ರತಗಳಾಗಿರಬಹುದು, ಕೇದಾರ ಗೌರಿ ವ್ರತಗಳಾಗಿರಬಹುದು, ಸಾಕಷ್ಟು ಅಂದರೆ ಒಂದು ಪುಣ್ಯಾಚರಣೆ ಮಾಡ್ತಾ ಇರ್ತೀವಿ. ಈ ಸಂದರ್ಭದಲ್ಲಿ ಶ್ರೀ ತುಳಸಿ ಮಾತೆಯನ್ನು ಆರಾಧನೆ ಮಾಡಿರ್ತೀವಿ. ಅಂದರೆ ಇವತ್ತು ತುಳಸಿ ಹಬ್ಬ ಇದೆ. ಎಲ್ಲರಿಗೂ ತುಳಸಿ ಹಬ್ಬದ ಆರ್ಥಿಕ ಶುಭಾಶಯಗಳು ಸ್ನೇಹಿತರೆ. ಮತ್ತು ಸೊ ಈ ದೀಪಗಳ ಮಾಸ ಆಗಿರುವಂಥ ಈ ಕಾರ್ತಿಕ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ನವೆಂಬರ್ ಮಾಸದಲ್ಲಿ ಯಾವ ರೀತಿ ಅನುಕೂಲ ಫಲಗಳಿವೆ, ಯಾವ ಪರಿಹಾರಗಳು, ಯಾವ ಮುಂಜಾಗ್ರತೆಗಳು ತಗೊಂಡ್ರೆ ಈ ಮಾಸ ಅದ್ಭುತವಾಗಿರುತ್ತೆ ಅನ್ನುವಂಥ ವಿಷಯಗಳನ್ನು ಹೇಳ್ತಾ, ಈ ದಿನ ಮುಖ್ಯವಾಗಿ ರಾಶ್ಯಾಧಿಪತಿ ಶುಕ್ರ ಆಗಿರುವಂಥ ತುಲಾರಾಶಿ ಜಾತಕದವರಿಗೆ ಈ ನವೆಂಬರ್ ಮಾಸ ಅನುಕೂಲವಿದೆಯಾ ಅಥವಾ ಯಾವುದಾದರೂ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕಾ ಅನ್ನುವಂತಹ ವಿಷಯಗಳ ಬಗ್ಗೆ ನಾವು ನೋಡೋಣ. ಹಿಂದಿನ ದಿನಗಳಿಂದ ಈ ವರ್ಷದ ಅದೃಷ್ಟ ರಾಶಿಯಾಗಿರುವಂಥ ತುಲಾ ರಾಶಿಯವರಿಗೆ ಅದೇನೋ ಗೊತ್ತಿಲ್ಲ, ತುಂಬ ಅದ್ಭುತವಾಗಿತ್ತು. ಅಂದರೆ ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆ ಇತ್ತು, ಸ್ವಲ್ಪ ದೃಷ್ಟಿಯಾಗಿದೆ ಅನ್ನೋ ರೀತಿಯಲ್ಲಿ ಈ ಮಾಸದಲ್ಲಿ ಕೆಲವೊಂದು ಮುಖ್ಯವಾದ ವಿಶೇಷವಾಗಿರುವಂಥ ಘಟನೆಗಳು ನಡೆಯಬಹುದು. ಅದರ ಬಗ್ಗೆ ಪೂರ್ತಿ ವಿವರಗಳಿಗೋಸ್ಕರ ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇದು ಗೋಚಾರದಿಂದ ಹೇಳಿರುವಂಥ ಫಲಗಳು ಆಗಿರುತ್ತೆ ಅಂತ ಹೇಳ್ತಾ, ತುಲಾರಾಶಿಯವರಿಗೆ ಈ ಮಾಸದಲ್ಲಿ ಆರಂಭದಲ್ಲೇ ಒಂದೆರಡು ಮೂರು ದಿನ ಶುಕ್ರ ಸಂಚಾರ ಹನ್ನೆರಡನೇ ಮನೆಯಲ್ಲಿ ಇರುತ್ತಾ ಮತ್ತು ಆ ತ್ರೀ ಡೇಸ್ ಆದಮೇಲೆ ಕಂಪ್ಲೀಟ್ ಒನ್ ಮಂತ್ ರಾಶ್ಯಾಧಿಪತಿ ತನ್ನ ಸ್ವಂತ ರಾಶಿಯಾಗಿರುವಂಥ ತುಲಾ ರಾಶಿಯಲ್ಲೇ ನೆಲೆಸಿರ್ತಾರೆ. ಶುಕ್ರ ಮಹಾಶಯರು ಈ ಮಾಸದಲ್ಲಿ ಈ ತುಲಾ ರಾಶಿಯಲ್ಲಿ ಯಾವಾಗ ಯಾವಾಗಾದ್ರೂ ಸರಿ ರಾಶಿಗೆ ಶುಕ್ರ ಆಗಮನ ಆಗಿರ್ತಾರೆ ಅಂತ ಹೇಳುವ ಸಂದರ್ಭದಲ್ಲಿ ಮುಖ್ಯವಾಗಿ ತುಲಾರಾಶಿ ಜಾತಕ ಜಾತಕ ಅಂದರೆ ನಮಗೆ ಗೊತ್ತು, ಒಂದು ರೀತಿ ಸೆಲೆಬ್ರಿಟಿ ಲೆವೆಲಲ್ಲಿ ಒಂದು ಲ್ಯಾವಿಶ್ ಲೈಫನ್ನು, ಒಂದು ವಿಲಾಸಮಯ ಜೀವನವನ್ನು ಬಯಸ್ತಾ ಇರ್ತಾರೆ. ಒಂದು ಅದ್ಭುತವಾಗಿರುವಂಥ ಒಂದು ಲಕ್ಸುರಿ ಲೈಫ್ ಲೀಡ್ ಮಾಡೋದಕ್ಕೆ ದುಬಾರಿ ಬಟ್ಟೆ, ದುಬಾರಿ ಪರಿಕರಗಳು, ದುಬಾರಿ ವಸ್ತುಗಳು, ಪ್ರತಿಯೊಂದರಲ್ಲಿ ಒಂದು ಬ್ರ್ಯಾಂಡೆಡನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥ ತುಲಾರಾಶಿಯವರಿಗೆ ಈ ಶುಕ್ರ ಲಗ್ನದಲ್ಲಿ ಬಂದಿರುವಂಥ ಸಂದರ್ಭಗಳಲ್ಲಿ ಈ ಮಾಸದಲ್ಲಿ ಒಂದು ಲಕ್ಸುರಿ ಲೈಫ್ನ ಲೀಡ್ ಮಾಡೋದಕ್ಕೆ ವಿಲಾಸಮಯವಾಗಿರುವಂಥ ಜೀವನವನ್ನು, ವಿಲಾಸಮಯವಾಗಿರುವಂಥ ರೆಸಾರ್ಟ್ಸ್ ಆಗಿರ್ಬೋದು, ಹೋಟೆಲ್ನಲ್ಲಿ ಸ್ಟೇ ಮಾಡೋದಾಗಿರ್ಬೋದು, ಒಂದು ಅದ್ಭುತವಾಗಿರುವಂಥ ಕಾಸ್ಟ್ಲಿ ಫುಡ್, ಕಾಸ್ಟ್ಲಿ ಡ್ರೆಸ್ಸಸ್ ಅಂದರೆ ಧರಿಸೋದಾಗಿರಬಹುದು, ಅದು ಸೀರೆಗಳಾಗಿರಬಹುದು, ಬಟ್ಟೆಗಳು, ಉಡುಪುಗಳು ಇತ್ಯಾದಿ ಎಲ್ಲವೂ ಕೂಡ ಒಂದು ರೀತಿ ವಿಲಾಸಮಯವಾಗಿರುವಂಥ ಒಂದು ಲಾವಿಶ್ ಅಂದರೆ ಲಾವಿಶ್ ಲೈಫ್ ಸ್ಟೈಲ್ ಪಡೆಯುವುದಕ್ಕೆ ಅನುಕೂಲವಾಗಿರುತ್ತೆ. ಈ ನವೆಂಬರ್ ಮಾಸ ತುಲಾ ರಾಶಿಯವರಿಗೆ ಇವರು ಹೋಗ್ತಾ ಇರುವಂಥ ಪ್ಲೇಸಸ್ ಅದೇ ರೀತಿ ಇರುತ್ತೆ. ಅಂದರೆ ವೆಹಿಕಲ್ಸ್ ಅದೇ ರೀತಿ ಚೂಸ್ ಮಾಡ್ತಾರೆ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಪುಣ್ಯಕ್ಷೇತ್ರ ದರ್ಶನಗಳು, ದೂರ ಪ್ರಾಂತ್ಯ ಪ್ರಯಾಣಗಳು ಏನಿದೆ, ಲೈಫ್ ಎಂಜಾಯ್ ಮಾಡೋಣ ಅನ್ನುವ ರೀತಿಯಲ್ಲಿ ತುಲಾ ರಾಶಿಯವರು ಲಗ್ನಕ್ಕೆ ಅಂದರೆ ಲಗ್ನದಲ್ಲೇ ಶುಕ್ರ ಬಂದಾಗ ಈ ರೀತಿ ವಿಲಾಸಮಯ ಜೀವನವನ್ನು ಅಂದರೆ ಲಕ್ಸುರಿ ಲೈಫನ್ನು ಇಷ್ಟಪಡ್ತಿರ್ತಾರೆ. ಮುಖ್ಯವಾಗಿ ಇದು ಯಾರಿಗೆ ಮತ್ತಷ್ಟು ಅನುಕೂಲವಾಗಿರುತ್ತೆ ಅಂದರೆ ಶುಕ್ರ ಅಂದ್ರೇ ಒಂದು ವಿವಿಧ ಕಲಾಕ್ಷೇತ್ರಗಳಲ್ಲಿ, ಅದು ಸಿನಿ, ನಾಟಕ ಮಾಧ್ಯಮಗಳ ಆಗಿರಬಹುದು, ಸಾಮಾಜಿಕ ಮಾಧ್ಯಮಗಳಾಗಿರಬಹುದು, ನೃತ್ಯ ಇತ್ಯಾದಿ ವಿಷಯಗಳಲ್ಲಿ ಲಲಿತ ಕಲೆಗಳಲ್ಲಿ ಆಯ್ಕೆ ಮಾಡಿಕೊಂಡಿರುವ ವೃತ್ತಿಯಾಗಿ ಆಯ್ಕೆ ಮಾಡಿಕೊಂಡಿರುವಂಥ ವ್ಯಕ್ತಿಗಳಿಗೆ ಉತ್ತಮ ರೀತಿಯಲ್ಲಿ ಅವಕಾಶಗಳು ಪಡೆಯೋದಾಗಿರ್ಬೋದು, ಉತ್ತಮ ಅವರಿಗೆ ಟ್ಯಾಲೆಂಟ್ ತಕ್ಕಂತೆ ಒಳ್ಳೆ ಕ್ಯಾರೆಕ್ಟರ್ ಸಿಗ ಸಿಗುವುದಾಗಿರಬಹುದು, ಒಳ್ಳೆ ಆದಾಯ ಸಿಗೋದಾಗಿರ್ಬೋದು. ಅದಕ್ಕೆ ಒಳ್ಳೆಯ ರೀತಿಯಲ್ಲಿ ಪ್ರತಿಭೆಯಿಂದ ಜನಾಕರ್ಷಣೆ ಪಡೆಯುವುದಕ್ಕೆ ಈ ರೀತಿ ಸಿನಿ ಕಲಾಕ್ಷೇತ್ರಗಳಲ್ಲಿ ಇರುವಂಥ ವ್ಯಕ್ತಿಗಳಿಗೆ ಶುಕ್ರ ಲಗ್ನದಲ್ಲಿ ಬಂದಾಗ ತುಲಾರಾಶಿಯವರಿಗಿರುವಂಥ ವ್ಯಕ್ತಿಗಳಿಗೆ ಒಂದು ರೀತಿ ಎಕ್ಸ್ಟ್ರಾರ್ಡಿನರಿ ಅಂತ ಹೇಳೋದಕ್ಕಿಂತ ಸ್ವಲ್ಪ ಉನ್ನತ ಮಟ್ಟದಲ್ಲಿ ಅವರ ಜೀವನ ವಿಧಾನ ಆಗಿರಬಹುದು, ಅವರ ಅಭ್ಯಾಸವಾಗಿರಬಹುದು, ಎಲ್ಲವೂ ಕೂಡ ಒಂದು ರೀತಿ ಲಕ್ಸುರಿ ಆಗಿರುತ್ತೆ. ಯಾಕಂದರೆ ಈ ಶುಕ್ರ ಯಾವಾಗ ಯಾವಾಗಾದರೆ ಲಗ್ನಕ್ಕೆ ಬರ್ತಾರೆ ಆ ಟೈಮ್ಲಿ ಹೊಸ ಪ್ರಯತ್ನಗಳು ಆರಂಭದಲ್ಲಿ, ಅದರಲ್ಲಿ ಶುಭ ಕಾರ್ಯಗಳು ಆರಂಭ ಮಾಡುವುದಕ್ಕೆ, ಶುಭ ವಿಷಯಗಳನ್ನು ಮಾತಾಡುವುದಕ್ಕೆ ಹೊಸ ಪ್ರಯತ್ನಗಳು ಆರಂಭ, ಮತ್ತು ಗೃಹ ನಿರ್ಮಾಣ ಆಗಿರಬಹುದು, ವಿವಾಹ ಪ್ರಯತ್ನಗಳಾಗಿರಬಹುದು. ಆ ಪ್ರಯತ್ನಗಳನ್ನು ಆರಂಭ ಮಾಡಿ ಅದರಲ್ಲಿ ಯಶಸ್ಸನ್ನು ಪಡೆಯೋದಕ್ಕೆ ಇದು ತುಲಾರಾಶಿಯವರಿಗೆ ಒಂದು ಅನುಕೂಲವಾಗಿರುವಂಥ ಸಮಯ ಅಂತಲೇ ಹೇಳ್ಬೋದು. ಇನ್ನು ಹಣಕಾಸಿನ ವಿಷಯಗಳಲ್ಲಿ ಯಾವುದೇ ಒಂದು ಮೂಲೆಯಿಂದ ಅಂದರೆ ಅವಶ್ಯಕತೆಗೆ ತಕ್ಕಂತೆ ನಮಗೆ ಆಕಸ್ಮಿಕವಾಗಿ ಬರುವಂಥ ಈ ಆದಾಯವಾಗಿರಬಹುದು ಅಥವಾ ಇಂದಿನ ದಿನಗಳಲ್ಲಿ ಪೆಂಡಿಂಗ್ ಇರುವಂಥ ಅಮೌಂಟ್ ಆಗಿರಬಹುದು ಕೈಗೆ ಬರುವುದು. ಆದ್ದರಿಂದ ಈ ಸಂದರ್ಭದಲ್ಲಿ ಹಣಕಾಸಿಗೆ ಯಾವುದೇ ರೀತಿ ತೊಂದರೆ ಇರಲ್ಲ. ನೀವೇನಾದರೂ ಒಂದು ಒಳ್ಳೆಯ ಕೆಲಸ ಆರಂಭ ಮಾಡ್ತಾ ಇದ್ದರೆ, ಒಂದು ವಿವಾಹ ಪ್ರಯತ್ನ ಆರಂಭ ಮಾಡ್ತಾ ಇದ್ದೀರಾ ಅಂದ್ಕೊಳ್ಳಿ, ಒಂದು ಗೃಹ ನಿರ್ಮಾಣ ಮಾಡಬೇಕು ಅಂದ್ಕೊಳ್ತಾ ಇರ್ತೀರಾ ಅಂದ್ಕೊಳ್ಳಿ. ಸೊ ಅದಕ್ಕೆ ತಕ್ಕಂತೆ ಹಣ ಸದುಪಯೋಗ ಅಂದರೆ ಸದುಪಾಯ ಸದುಪಾಯವೂ ಕೂಡ ನಿಮಗೆ ವಿವಿಧ ಮೂಲೆಗಳು, ಅದು ಲೋನ್ ರೂಪಾಂತರ ಅಂದರೆ ಲೋನ್ ಮುಖಾಂತರನೋ ಅಥವಾ ಆಪ್ತರು ಸಹ ಸಹಕಾರ ನೀಡುವುದರಿಂದನೋ ಕುಟುಂಬಸ್ಥರು ಕೊಡುವುದರಿಂದನೋ ಇತ್ಯಾದಿ ವಿಷಯಗಳಿಂದ ನೀವು ಹೊಸ ಪ್ರಯತ್ನಗಳನ್ನು ಕೈ ಹಿಡಿದು ಆರಂಭ ಮಾಡುವುದಕ್ಕೆ ಈ ಮಾಸ ತುಲಾರಾಶಿಯವರಿಗೆ ಅದ್ಭುತವಾಗಿರುತ್ತೆ, ಅನುಕೂಲವಾಗಿರುತ್ತೆ. ಆದರೆ ಇಲ್ಲಿ ಧನ ಕುಟುಂಬ ಸ್ಥಾನದಲ್ಲಿ ಅಂತ ಬಂದಾಗ ಮುಖ್ಯವಾಗಿ ಈ ಮಾಸದಲ್ಲಿ ಬೆಲೆ ಬಾಳುವಂಥ ಕಾಸ್ಟ್ಲಿ ಗಿಫ್ಟ್ಗಳನ್ನು ನಿಮ್ಮ ಪ್ರೀತಿ ಮತ್ತು ನಿಮ್ಮ ಸಂಗಾತಿಯಿಂದ ಆಗಿರಬಹುದು, ನಿಮ್ಮನ್ನು ಅತ್ಯಂತ ಪ್ರೀತಿ ಮಾಡ್ತಾ ಇರೋ ತಾಯಿಯಿಂದ ಆಗಿರಬಹುದು. ಬೆಲೆ ಬಾಳುವಂಥ ವಸ್ತುಗಳನ್ನು ಈ ಕಾಣಿಕೆಯ ರೂಪದಲ್ಲಿ, ಗಿಫ್ಟ್ ರೂಪದಲ್ಲಿ ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಆದರೆ ಇಲ್ಲಿ ಸ್ನೇಹಿತರೆ, ಕುಟುಂಬ ಧನಸ್ಥಾನದಲ್ಲಿ ಬುಧ ಬುಧ ಕುಜನ ಜೊತೆ ಸೇರಿದರೆ ಸೊ ಇದರಿಂದ ಕೆಲವೊಂದು ಸಂದರ್ಭಗಳಲ್ಲಿ ಈ ಮಾಸದಲ್ಲಿ ತುಲಾ ರಾಶಿಯವರಿಗೆ ಅದೇ ನಾನು ಹೇಳ್ತಾ ಇದ್ದೀನಲ್ವ, ಅನಿರೀಕ್ಷಿತವಾಗಿ ಕೆಲವೊಂದು ಸಾರಿ ಮನಸ್ಪರ್ಧೆಗಳು, ಕೌಟುಂಬಿಕ ವಿಷಯಗಳಲ್ಲಿ ಮನಸ್ಪರ್ಧೆಗಳು ಬರುವುದಕ್ಕೆ ಈ ಸಂದರ್ಭದಲ್ಲಿ ಮಾತು ಬೆಳೆದು, ಅಂದರೆ ಸಣ್ಣ ಮಾತುಯಿಂದ ಆರಂಭವಾಗಿರುವಂಥ ಚರ್ಚೆ ವಾಗ್ವಾದಗಳಿಗೆ ದಾರಿ ಮಾಡಿಕೊಟ್ಟು ನಿಮ್ಮ ಸಂಬಂಧಗಳಲ್ಲಿ ಬಿರುಕು ಮೂಡಿಸುವಂಥ ಸಾಧ್ಯತೆ ಇರುತ್ತೆ. ಆದ್ದರಿಂದ ಆಡುವಂತಹ ಮಾತುಗಳಾಗಿರಬಹುದು, ಅನಾವಶ್ಯಕವಾಗಿರುವಂಥ ವಿಷಯಗಳಲ್ಲಿ ಇನ್ವಾಲ್ವ್ ಆಗಿರ್ಬೋದು, ಆಗದೇ ಇರೋದು ಸನ್ ಈ ಸಂದರ್ಭದಲ್ಲಿ ತುಂಬ ಅನಾವಶ್ಯಕವಾಗಿರುವಂತಹ ಚರ್ಚೆಗಳಿಗೆ, ವಾದ ವಿವಾದಗಳಿಗೆ ಎಷ್ಟು ದೂರ ಇದ್ದರೆ ಅಷ್ಟು ಒಳ್ಳೆಯದು. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಯಾವ ರೀತಿ ಇರುತ್ತೆ, ನೀವು ಯಾವುದಾದರೂ ಒಂದು ಒಳ್ಳೆಯ ಪ್ರಯತ್ನ, ಹೊಸ ಪ್ರಯತ್ನ ಮಾಡಬೇಕು ಅಂತ ಕೈ ಹಿಡಿತೀರಾ, ಆದರೆ ನಿಮ್ಮ ಸಂಗಾತಿ ಅದು ಈಗ ಬೇಡ, ಈ ಸಂದರ್ಭದಲ್ಲಿ ಬೇಡ ಅಂತ ಅದಕ್ಕೆ ಅಡ್ಡಿ ಆಗಿರ್ತಾರೆ. ಆದ್ದರಿಂದ ಏನಾದರೂ ಒಂದು ಒಳ್ಳೆಯ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿರ್ತೀರಾ, ತುಂಬ ದಿನಗಳಿಂದ ಪರ್ಚೇಸ್ ಮಾಡಬೇಕು, ಕೊಳ್ಬೆ ಕೊಳ್ಕೋಬೇಕು ಅಂತ ಇರ್ತೀರ. ಇನ್ನೇನು ಆಲ್ಮೋಸ್ಟ್ ಹೇಳೋಣ ಒಂದು ಮಾತು ಅನ್ನುವಂಥ ಸಂದರ್ಭದಲ್ಲಿ ಈಗ ಬೇಕಾ, ಅವಶ್ಯಕತೆ ಇದೆಯಾ ಅಂತ ನಿಮ್ಮನ್ನು ನಿರಾಶೆ ಅಂದರೆ ಈ ಮಾತು ಬೆಳೆದು ಏನಾಗುತ್ತೆ, ಏನಾಗ್ತಾ ಇರುತ್ತೆ ಕೆಲವೊಂದು ಸಂದರ್ಭಗಳಲ್ಲಿ ಅದು ಗಂಡ ಹೆಂಡತಿ ಮಧ್ಯದಲ್ಲಿ ಆಗಿರಬಹುದು, ಹೆಂಡತಿ ಗಂಡನ ಮಧ್ಯದಲ್ಲಾಗಿರ್ಬೋದು. ಈ ರೀತಿ ಸಣ್ಣ ಪುಟ್ಟ ವಾದ ವಿವಾದಗಳು ಅತಿರೇಕಕ್ಕೆ ಹೋಗಿ ಸಂಬಂಧಗಳಲ್ಲಿ ಬಿರುಕು ಮೂಡುವಂಥ ಸಾಧ್ಯತೆ ಇರುತ್ತೆ. ಅಂದರೆ ಈ ರೀತಿ ಈ ಕುಟುಂಬ ಸದಸ್ಯರ ಮಧ್ಯೆ ಆಗಿರಬಹುದು, ನೀವು ಏನೋ ಒಂದು ಹೊಸ ಪ್ರಯತ್ನ, ವ್ಯಾಪಾರ ಪ್ರಯತ್ನ ಮಾಡಬೇಕು, ಎಲ್ಲ ಅನುಕೂಲವಾಗಿದೆ ಅಂತ ಪ್ರಯತ್ನ ಮಾಡ್ತೀರಾ. ನಿಮ್ಮ ಕುಟುಂಬ ಸದಸ್ಯರಿಗೆ ಏನೋ ನೆಗೆಟಿವ್ ಆಗಿ ಹೇಳಿ ಪ್ರಯತ್ನವನ್ನು, ಅಂದರೆ ಈ ನಿಮ್ಮ ಅಭಿವೃದ್ಧಿಯನ್ನು ಆತಂಕ ಮೂಡಿಸುವುದಕ್ಕೆ, ಅಭಿವೃದ್ಧಿಗೆ ಆತಂಕವನ್ನು ಮೂಡಿಸುವುದಕ್ಕೆ ಪ್ರಯತ್ನ ಮಾಡಿರ್ತೀರ. ಈ ಸಂದರ್ಭದಲ್ಲಿ ನನ್ನನ್ನು ಯಾರು ಅರ್ಥ ಮಾಡ್ಕೊಳ್ತಾ ಇಲ್ಲ, ನನಗೆ ಯಾರು ಎನ್ಕರೇಜ್ ಮಾಡ್ತಾ ಇಲ್ಲ ಅನ್ನುವಂಥ ಕೆಲವೊಂದು ವಿಷಯಗಳಿಂದ ಈ ಸಂದರ್ಭದಲ್ಲಿ ಕುಟುಂಬದಿಂದ ದೂರ ಆಗುವಂಥ, ಬೇರ್ಪಡಿಕೆ ಆಗುವಂಥ ಸಂದರ್ಭಗಳು ಇರುತ್ತೆ. ಆದ್ದರಿಂದ ಕಾಂಪ್ರಮೈಸ್ ಆಗ್ತಾ, ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತಾ ಕೆಲವೊಂದು ವಿಷಯಗಳಲ್ಲಿ ತಗ್ಗಬೇಕಾಗುತ್ತೆ. ಕೆಲವೊಂದು ವಿಷಯಗಳಲ್ಲಿ ಕೇಳಬೇಕಾಗುತ್ತೆ, ಕೇಳಿಸ್ಕೋಬೇಕಾಗಿರುತ್ತೆ. ಏನು ಕೇಳ್ತಾ ಇದ್ದೇವೆ, ಯಾವ ವಿಷಯ ಕೇಳ್ತಾ ಇದ್ದಾರೆ ಅಂತ ಈ ವಿಷಯಗಳ ಹಿಂದೆ ಇರುವಂತಹ ಪರಮಾರ್ಥವನ್ನು ನೀವು ಅರ್ಥ ಮಾಡ್ಕೋಬೇಕಾಗಿರುತ್ತೆ. ಅದನ್ನು ಬಿಟ್ಟು ನಾನು ನಾನು ಮಾಡಿದ್ದೇ ಆಗಬೇಕು, ನಾನು ಕೇಳಿದ್ದೇ ಕೊಡಿಸ್ಬೇಕು, ಕೇಳಿರುವಂಥ ವಸ್ತುಗಳಿಗೆ ನಾನು ಪ್ರಯತ್ನನೇ ಆಗಬೇಕು ಅಂತ ಕೆಲವೊಂದು ಸಾರಿ ಹಠಕ್ಕೆ ಬಿದ್ದರೆ ಏನಾಗುತ್ತೆ ಅಂದರೆ ಮನಃಶಾಂತಿ ಅನ್ನೋದು ಇರುವುದಿಲ್ಲ. ಈ ರೀತಿ ಇರುವಂಥ ಸಂದರ್ಭಗಳಲ್ಲಿ ಎಷ್ಟೇ ಮನೆಯಲ್ಲಿ ಶುಭ ಕಾರ್ಯಗಳು ಇದ್ರೂ ಒಬ್ಬೊಬ್ಬರು ಒಂದೊಂದು ಕಡೆ, ಮತ್ತೊಬ್ಬರು ಇನ್ನೊಂದು ಕಡೆ, ಈ ರೀತಿ ಹೊಂದಾಣಿಕೆ ಇರುವುದಿಲ್ಲ. ಏನೋ ಅಪರಿಚಿತರ ಸ ಥರ ವಾತಾವರಣ ಹಮ್ಮಿಕೊಂಡಿರುತ್ತೆ. ಅಂತಹದ್ರಲ್ಲಿ ಇನ್ನೇನು ಸಮಾರಂಭಗಳನ್ನು ವಿಶೇಷ ವಿಶೇಷತೆ ಶುಭ ಕಾರ್ಯಗಳನ್ನು ಸಂಪೂರ್ತಿಯಾಗಿ ಮಾಡ್ತಾರೆ ಹೇಳಿ. ಆದ್ದರಿಂದ ಕಾಂಪ್ರಮೈಸ್ ಮಾಡ್ಕೊಂಡು ಹೋಗೋದು ಅನ್ನೋದು, ಸೊ ನೀವು ಏನೇ ಬರಲಿ ಏನಾದರೂ ಮಾತಾಡ್ಕೊಳ್ಳಿ, ಈ ಕುಟುಂಬ ಪರವಾಗಿರುವಂಥ ಸಮಸ್ಯೆಗಳನ್ನು ಸೈಡ್ಗೆ ಇಟ್ಬಿಟ್ಟು ನೀವು ಮಾಡುವಂಥ ಪ್ರಯತ್ನಗಳ ಕಡೆಗೆ ನಿಮ್ಮ ಗಮನ ಹರಿಸಬೇಕಾಗಿರುತ್ತೆ. ನಿಮ್ಮ ಯಾವುದೇ ಆತಂಕ ಅಡ್ಡಿಗಳಿಲ್ಲದೆ, ಅಂದರೆ ಆತಂಕಗಳಿಲ್ಲದೆ ನೀವು ಮಾಡಬೇಕಾಗಿರುವಂಥ ಕೆಲಸ ಆದಾಯ ಗಳಿಸೋದಾಗಿರ್ಬೋದು, ಅರ್ಜನೆ ಮಾಡುವುದಾಗಿರ್ಬೋದು ಇತ್ಯಾದಿ ವಿಷಯಗಳ ಮೇಲೆ ಗಮನ ಕೊಟ್ಟು ನಿಮ್ಮ ವಿಷಯಗಳಲ್ಲಿ ಆಗಬೇಕಾಗಿರುತ್ತೆ. ಇನ್ನು ಪ್ರಪಂಚದಲ್ಲಿ ಇರುವಂಥ ರಾಹು ಇಂದಿನ ದಿನಗಳಲ್ಲಿ ರಾಹು ಮುಖಾಂತರ ಈ ಶಾರ್ಟ್ಕಟ್ಟಲ್ಲಿ ದುಡ್ಡು ಮಾಡಬೇಕು ಅಂತ ಏನೋ ಒಂದು ಕ್ಯಾಲ್ಕುಲೇಷನ್ ಶೇರ್ ಮಾರ್ಕ ಮಾಡ್ಕೊಂಡಿರ್ತೀರ, ಮತ್ತು ಶೇರ್ ಮಾರ್ಕೆಟಲ್ಲಿ ದುಡ್ಡು ಹಾಕಿರ್ತೀರ, ಕಳ್ಕೊಂಡಿರ್ತೀರ ಇತ್ಯಾದಿ ಏನಾದರೂ ಸ್ವಲ್ಪ ಸಾಲಗಳು ಮಾಡ್ಕೊಂಡಿರ್ತೀರ. ಈ ಸಂದರ್ಭದಲ್ಲಿ ಅಯ್ಯೋ ತುಂಬ ಸಾಲ ಆಗಿದೆ, ಸ್ವಲ್ಪ ಹೆಲ್ಪ್ ಮಾಡಿ, ಯಾರಾದರೂ ಸಹಕಾರ ಕೊಡಿ, ಇರಲಿ, ಇದರಿಂದ ಈ ಒತ್ತಡದಿಂದ ಹೊರ ಬ ಹೊರಗಡೆ ಬರಬೇಕು ಅಂತ ನೀವು ತುಂಬ ಜನನ ಕೇಳ್ಕೊತೀರ. ಅದು ಕುಟುಂಬಸ್ಥರಾಗಿರಬಹುದು, ನಿಮ್ಮ ತಾಯಿ ತಂದೆ ಆಗಿರ್ಬೋದು. ಇನ್ನೇನು ಪ್ರಾಪರ್ಟಿ ಇದೆಯಲ್ಲ, ಅಟ್ಲೀಸ್ಟ್ ಅದನ್ನು ಏನಾದರೂ ಮಾಡಿಕೊಡಿ ಅಂತ ನೀವು ಕೇಳ್ತಾ ಇರ್ಬೋದು. ಬಟ್ ಈ ಸಂದರ್ಭದಲ್ಲಿ ಅವರಿಂದ ನಿಮಗೆ ಪ್ರೋತ್ಸಾಹ ಸಿಗೋದೆಲ್ಲಾದರೂ ಇರಲಿ, ಅದಕ್ಕೂ ಜೊತೆಗೆ ನಿಮ್ಮ ಚುಚ್ಚುವಂತಹ ಮಾತುಗಳು, ವಿಮರ್ಶೆಗಳು ಹೆಚ್ಚಾಗಿ ಈ ವಿಷಯಗಳಲ್ಲಿ ನಿಮಗೆ ಯಾವುದೇ ಸಹಕಾರ ಅನ್ನೋದು ಇರಲ್ಲ. ಆದ್ದರಿಂದ ಸ್ವಂತ ಪ್ರಯತ್ನದಿಂದ ಯಾರ ಮೇಲೆ ಡಿಪೆಂಡ್ ಯಾರ ಮೇಲೂ ಡಿಪೆಂಡ್ ಆಗದೆ ನಿಮಗೆ ಬಂದಿರುವಂಥ ಸಮಸ್ಯೆಗಳನ್ನು ಪರಿಷ್ಕಾರ ಮಾಡಿಕೊಳ್ಳುವಂಥ ರೀತಿಯಲ್ಲಿ ನೀವು ಕೆಲವೊಂದು ಪ್ರಯತ್ನಗಳು ಮಾಡಬೇಕಾಗಿರುತ್ತೆ. ವಿನಃ ಯಾರೋ ಬರ್ತಾರೆ, ಹೆಲ್ಪ್ ಮಾಡ್ತಾರೆ, ಕಾಯ್ಕೊಂಡು ಕೂತ್ಕೊಳ್ಳೋಣ ಅಂತ ಮಾತ್ರ ಈ ಸಮಸ್ಯೆಗಳನ್ನು ಕಂಪ್ಲೀಟ್ ಆಗಲ್ಲ. ಇನ್ನು ದಶಮ ಗುರು ದಶಮ ಸ್ಥಾನದಲ್ಲಿ ಅತಿಚಾರ ಸಂಚಾರದ ಮುಖಾಂತರ ಈ ಗುರುಗ್ರಹವು ಕೂಡ ಭಾಗ್ಯದಲ್ಲಿರುವಂಥ ಗುರು ಗ್ರಹವು ದಶಮಕ್ಕೆ ಹೋಗಿ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಈಕೆ ಈಗ ಯಾಕಂದರೆ ತುಲಾರಾಶಿಗೆ ಇವರು ತೃತೀಯ ಸೋದರ ಸ್ಥಾನಕ್ಕೆ ಮತ್ತು ಷಷ್ಠಮಾಧಿಪತಿ ಅಂದರೆ ಆರನೇ ಮನೆಗೆ ಋಣರೋಗ ಶತ್ರುಸ್ಥಾನ ಸೋದರ ಸ್ಥಾನ ಆಗಿರುವಂಥ ತೃತೀಯ ದಶಮಗೆ ಈ ವೃತ್ತಿಯಲ್ಲಿ ನೀವು ಮಾಡ್ತಾ ಆಯ್ಕೆ ಮಾಡುವಂಥ ವೃತ್ತಿ ಉದ್ಯೋಗಗಳಲ್ಲಿ ಒತ್ತಡ ಆಗಿರಬಹುದು. ಈ ವೃತ್ತಿಯಲ್ಲಿ ಸ್ವಲ್ಪ ಸಮಸ್ಯೆಗಳು, ಸಹೋದ್ಯೋಗಿಗಳನ್ನು ಸ್ವಲ್ಪ ಸಮಸ್ಯೆಗಳಾಗಿ ಎಷ್ಟು ಮಾಡಿದ್ರೂ ನನ್ನ ಕಷ್ಟಕ್ಕೆ ತಕ್ಕ ಗುರುತಿಸುವಿಕೆ ಸಿಗ್ತಾ ಇಲ್ಲ, ಇಂಕ್ರಿಮೆಂಟ್ ಆಗ್ತಾ ಇಲ್ಲ, ಉದ್ಯೋಗ ಮಾಡೋದು ಬೇಕಾ, ಉದ್ಯೋಗ ಬಿಟ್ಬಿಡ ಬಿಡ ಅನ್ನೋ ಮನಸ್ಥಿತಿ ನಿಮಗಾಗಿರುತ್ತೆ. ಮತ್ತು ನೀವು ಯಾವುದೇ ಯೋಚನೆ ಮಾಡಬೇಕಾದ್ರೂ ಆರನೇ ಮನೆಯಲ್ಲಿ ಶನಿ ಪರಮಾತ್ಮರು ಇದ್ದಾರೆ, ಅವರು ತುಲಾರಾಶಿಗೆ ಯೋಗಕಾರಕರೇ ಇಲ್ಲ ಅಂತ ಅಲ್ಲ. ಬಟ್ ಈಗ ವೃತ್ತಿ ವ್ಯಾಪಾರ ವೇಳೆ ಹೂಡಿಕೆಗಳು ಮಾಡಿ ಓನಾಗಿ ವ್ಯವಹಾರ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ. ಮತ್ತು ಈ ಸಂದರ್ಭದಲ್ಲಿ ಎಂಥ ಸಮಸ್ಯೆ ಬಂದ್ರೂ, ಎಂಥ ಅವಮಾನ ಬಂದ್ರೂ, ಯಾವ ರೀತಿ ನಿರುತ್ಸಾಹ ಸಂದರ್ಭಗಳು ಬಂದ್ರೂ ಕೂಡ ಅದನ್ನು ಧೈರ್ಯವಾಗಿ ಎದುರಿಸಿ ಹೋರಾಟ ಮಾಡುವಂಥ, ಅಂದರೆ ಅದನ್ನು ಸವಾಲು ರೀತಿ ತಗೊಂಡು ಅದಕ್ಕೆ ನೀವು ಸಿದ್ಧರಾಗಿರ್ತೀರ. ಅದು ಪರಿಷ್ಕಾರ ಮಾಡ್ತೀನಿ ಅನ್ ಅದಕ್ಕೆ ಒಂದು ಸೂಕ್ತ ಪರಿಹಾರ ಹುಡುಕ್ತೀನಿ ಅನ್ನುವಂಥ ಶಕ್ತಿ ಸಾಮರ್ಥ್ಯಗಳು ಅದ್ಭುತವಾಗಿ ನಿಮ್ಮಲ್ಲಿರುತ್ತೆ. ಈ ಆತ್ಮವಿಶ್ವಾಸದಿಂದ ಕೆಲವೊಂದು ಸಮಸ್ಯೆಗಳಿಂದ ಹೊರಗಡೆ ಬರ್ತೀರಾ. ಮುಖ್ಯವಾಗಿ ತುಲಾರಾಶಿಯವರಿಗೆ ನಿಮ್ಮ ಬೆಳವಣಿಗೆ ಮುಖಾಂತರ ಆಗಿರ್ಬೋದು, ನಿಮ್ಮ ಲಾವಿಶ್ ಲೈಫ್ ಸ್ಟೈಲ್, ವಿಲಾಸಮಯ ಜೀವನ ಆಗಿರ್ಬೋದು, ಕೆಲವೊಂದು ವ್ಯಕ್ತಿಗಳ ಕಣ್ಣು ಕುಕ್ಕುವ ರೀತಿಯಲ್ಲಿ ನೀವು ಜೀವನ ವಿಧಾನ ಇರುತ್ತೆ. ಆದ್ದರಿಂದ ಏನಾಗುತ್ತೆ, ನರದೃಷ್ಟಿ, ಶತ್ರುಬಾಧೆ, ನರದೋಷ ಇತ್ಯಾದಿ ವಿಷಯಗಳು ತುಂಬ ಜಾಸ್ತಿ ಆಗ್ತಾ ಇರುತ್ತೆ ಈ ಮಾಸದಲ್ಲಿ. ಆದ್ದರಿಂದ ಸ್ವಲ್ಪ ನೀವು ಹುಷಾರಾಗಿರುವಂಥದ್ದು ಉತ್ತಮ. ನೋಡಿದ್ರಲ್ಲ ಸ್ನೇಹಿತರೆ, ತುಲಾರಾಶಿ ಸಂಪೂರ್ಣ ಭವಿಷ್ಯವನ್ನು.
ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾವು ಹಾಕೋ ವಿಡಿಯೋ ಪ್ರತಿಯೊಂದು ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ.